ಏನಪ್ಪ, ಎಲ್ಲರದು ಊಟ ಆಯ್ತಾ? ಎಲ್ಲರೂ ಹಬ್ಬ ಮಾಡಿದ ದೀಪಾವಳಿ ಹಬ್ಬನ? ಏ, ನಮ್ಮ ಹಳ್ಳಿ ಕಡೆಗೆ ಏನು ಅಷ್ಟು ಜೋರಾಗಿ ಮಾಡಲ್ಲ. ಸುಮ್ಮನೆ ಮನೆಗೆ ದೇವ್ರ ದೀಪ ಪಾರ್ ದೀಪ ಹಚ್ಕೊಂತಾರೆ, ಏನನ್ನ ಹಬ್ಬದಡ್ಗೆ ಮಾಡ್ತಾರೆ. ಹುಡುಗರು ಪಡುಗರು ಪಟಾಕಿ ಹೊಡ್ಕೊಂತಾರೆ ಅಷ್ಟೇ. ಇನ್ನೇನು ಜೋರಾಗಿ ಇನ್ನೇನು ಮಾಡಲ್ಲ, ಸುಮಾರಾಗಿ ಹಂಗೆ ಮಾಡ್ತೀವಿ ಹಳ್ಳಿ ಕಡೆಗೆ. ನಿಮ್ಮ ಕಡೆಗೆ ಹೆಂಗೆ ಹೆಂಗೆ ಹಬ್ಬ ಮಾಡ್ತೀರಾ ದೀಪಾವಳಿ ಹಬ್ಬನ? ಕಮೆಂಟಲ್ಲಿ ತಿಳಿಸಿ.
ಏನು ಗುಂಡೊಂದು ಅಕ್ಕ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರಾ? ಹಬ್ಬಗೆ ಆಯ್ತಾ ನಿಮ್ಮದು?
ಹ್ಞೂ ಕಣೆ ಬಾನು, ಆಯಿತು. ಆಯ್ತಾ ಊಟ ನಿಂದು?
ಹ್ಞೂ ಗುಂಡೊಂದು ಅಕ್ಕ, ಆಯಿತು ನಮ್ಮದು ಊಟ ಆಗಿ ನಾನು ಹಿಂಗೆ ಬಂದೆ ಸುಮ್ಮನೆ ತಿರುಗಾಡ್ಕೊಂಡು.
ಬಾರೇ, ಊಟ ಮಾಡಿ ಬಾ ನಮ್ಮ ಮನೆಗೆ ಒಂದಿಷ್ಟ. ಹಬ್ಬ ಇವತ್ತು, ನನ್ನ ಸೊಸೆ ಪಾಯಸ ಮಾಡಿದ್ಲು, ಊಟ ಮಾಡಿ ಬಾ ಇಲ್ಲೊಂದಿಷ್ಟ.
ಅರೆ ಗುಂಡೊಂದು ಅಕ್ಕ, ನೀವು ಫಸ್ಟೇ ಹೇಳಿದರೆ ನಿಮ್ಮ ಮನೆಗೆ ಬರ್ತಿದ್ನಲ್ಲ ಊಟಕ್ಕೆ. ನನಗೇನು ಗೊತ್ತು ನಿಮ್ಮ ಮನೆಯಲ್ಲಿ ಪಾಯಸ ಮಾಡಿದ್ದೀರಾ ಅಂತ. ನಾನು ನಮ್ಮ ಮನೆಯಲ್ಲೇ ಹೊಟ್ಟೆ ತುಂಬ ಊಟಾಗೆ ಮಾಡ್ಕೊಂಬಂದೆ. ಸರಿ ಗುಂಡೊಂದು ಅಕ್ಕ, ಸ್ವಲ್ಪ ಪಾಯಸ ಕೊಡಿ, ಆಮೇಲೆ ಹೋಗ್ಬೇಕಾದ್ರೆ ಮನೆಗೇನೆ ತಗೊಂಡೋಗ್ತೀನಿ.
ಹ್ಞೂ ಸರಿ ಕಣಮ್ಮ, ಆಯಿತು. ಇನ್ನೇನು ಸಮಾಚಾರ? ಏನು ಮಾಡಿದ್ದೆ ನೀನು ಅಡುಗೆನ?
ನಾನು ಬೇಳೆದು ಸಾಂಬಾರು ಮಾಡಿದ್ದೆ ಗುಂಡೊಂದು ಅಕ್ಕ. ನೀವೇನು ಮಾಡಿದ್ರಿ ಅಡುಗೆ ಮನೇಲಿ?
ನಮ್ಮ ಮನೆಗೆ ನಾನೇನು ಮಾಡಿರಲಿಲ್ಲ, ನನ್ನ ಸೊಸೆನೇ ಮಾಡಿದ್ಲು. ಅನ್ನ, ಸಾರು, ಪಾಯಸ, ಹೆಸರುಬೇಳೆ ಮಾಡಿದ್ಲು ಅಷ್ಟೇ. ನಾವು ಈಗಿನ ಊಟ ಮಾಡಿ ಆಚೆಗೆ ಬಂದು ಸುಮ್ಮನೆ ಗಾಳಿಗಂಗಿ. ಇನ್ನೇನು ಸಮಾಚಾರ?
ಲಕ್ಷ್ಮಣದ ಅಕ್ಕ ಸಿಕ್ಕಿತ್ತು ಮೊನ್ನೆ ಭಾನುವಾರ. ನಿಮ್ಮ ಮನೇಲಿ ಏನೋ ಕೋಳಿಗೆ ಸಾರು ಮಾಡಿದ್ರಂತೆ, ಊಟಗೆ ಮಾಡ್ಕೊಂಬಂದೆ, ಗುಂಡಜ್ಜಿ ಮನೇಲಿ ಕೋಳಿ ಸಾರು ಮಾಡಿದ್ರು ಅಂತ ಹೇಳ್ತು.
ಹ್ಞೂ ಕಣಮ್ಮ, ಮಾಡಿದ್ದು. ಏ, ನಮ್ಮ ಮನೆಗೆ ನನ್ನ ಸೊಸೆ ತಮ್ಮ ಬಂದಿದ್ದ, ಅದಕ್ಕೆ ಅಪರೂಪಕ್ಕೆ ಬಂದವನಲ್ಲ ಅಂತ ಹೇಳಿ ಕೋಳಿ ಸಾರು ಮಾಡಿದ್ದು. ಅವಳು ಅದೇ ಟೈಮಿಗೆ ಬರೋಣ, ನಾನು ಎಲ್ಲನೂ ಹೋಗ್ಲಿ ಅಂತ ಹೇಳಿ ಬಾರೆ ಲಸ್ಮಕ್ಕ ಊಟ ಮಾಡು ಅಂದರೆ ಅವಳು ಉಣ್ಣ ತಕ ಎದ್ದೋಗ್ಲಿಲ್ಲ ಕಣೆ ಬಾನು. ತಿರ್ಗಿ ಏನು ಮಾಡ್ತೀಯ ಅತ್ತ, ಉಣ್ಣಕ್ಕಿಕ್ಕಿ ಕಳಿಸಿವಮ್ಮ. ಅಜ್ಜಿ ಅಜ್ಜಿ, ನನಗೂ ಪಟಾಕಿ ಕೊಡ್ಸಜ್ಜಿ, ಸಾಯಂಕಾಲ ಹೊಡಿತೀನಿ ನಾನು. ನಾನು ರಂಗ ತಂದವನೇ ಪಟಾಕಿನ, ನನಗೂ ಕೊಡು ಅಂದರೆ ಕೊಡಲಿಲ್ಲ ಕಣಜ್ಜಿ. ನನಗೂ ಕೊಡ್ಸಜ್ಜಿ ಪಟಾಕಿನ. ನಿಮ್ಗಿನ್ನೇನ್ರಲ್ಲ ಬದುಕು, ಬರೇ ಪಟಾಕಿ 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 ಅನ್ಕೊಂಡು. ನನ್ ತಗೆಲ್ಲೈತಿ ದುಡ್ಡು? ಹೋಗು, ನಿಮ್ಮ ಅಪ್ಪನ ನಿಮ್ಮ ತಾತನ್ನ ಕೇಳೋಗು, ಕೊಡಿಸ್ತಾರೆ. ನನ್ನ ತಗೆತ್ಲದು ದುಡ್ಡು? ನಾನು ಕೇಳಿರೆ ಪಟಾಕಿ ಕೊಡ್ಸಜ್ಜಿ ಅಂತಾನ. ನಿಮ್ಮ ತಾತನ್ನ ಇಲ್ಲ ನಿಮ್ಮ ಅಪ್ಪನ್ನ ಕೇಳೋಗು, ಕೊಡಿಸ್ತಾರೆ. ತಾಮಂದು ಅಡಿ ಹೋಗಿ ನೀನು. ಹ್ಞೂ ಹೋಗಜ್ಜಿ, ಅಪ್ಪನ ಇಲ್ಲ ತಾತನ್ನ ಕೇಳಿದ್ರೆ ಅವರು ಬೈತಾರೆ. ನೀನು ಹೇಳು ಅವ್ರಿಗೆ ಕೊಡಿಸ್ರಿ ಅಂತ, ಕೊಡಿಸ್ತಾರೆ. ನಾನು ಕೇಳಿದ್ರೆ ಬೈತೈತೆ ನಮ್ಮ ಅಪ್ಪಯ್ಯ. ಹೋಗು, ನೀನೇ ಹೇಳು ನಮ್ಮ ಅಪ್ಪಯ್ಯಗೆ, ಹುಡುಗಂಗೆ ಪಟಾಕಿ ತಂದು ಕೊಡು ಅಂತಾನ. ನೀನು ಹೇಳಿದ್ರೆ ತಂದು ಕೊಡ್ತೈತಿ. ಎಲೆ ಹೋಗ ನಾಟಕಗಾರ, ನಾಟಕ ಆಡಬೇಡ ನೀನು. ಓಹೋ, ಮಿಕ್ಕಿದ್ದೆಲ್ಲ ನನ್ನ ಕೇಳೇ ಮಾಡಿಸ್ತೀಯ ನೀನು. ಇದಕ್ಕಾದ್ರೆ ನೀನು ಹೇಳಜ್ಜಿ, ನಮ್ಮ ಅಪ್ಪಯ್ಯ ಕೊಡಿಸ್ತೈತೆ ಅಂತ ಬಂದವನಿ. ಹಾಂ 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 ಹಾಂ, ಕೇಳೋಗ ನೀನೇನಾ ಕೊಡಿಸ್ತಾನೆ. ಹ್ಞೂ ಇಲ್ಲ ಕಣಜ್ಜಿ, ನಾನು ಕೇಳಿದ್ರೆ ಕೊಡ್ಸಲ್ಲ ಕಣಜ್ಜಿ. ನೀನು ನಮ್ಮ ಮಾತು ಹೇಳಿದ್ರೆ ಕೊಡಿಸ್ತೈತಿ. ಆಮೇಲೆ ಬರ್ತೈತಲ್ಲ, ಅಪ್ಪಯ್ಯಗೆ ಹೇಳಂಗಂತಾನ, ಆ ಹುಡುಗ್ಗೆ ಪಟಾಕಿ ನನ್ನ ಕೊಡ್ಸೋ ಹೊಡಿತಾನೆ ಅಂತ. ಅವಾಗ ಕೊಡಿಸ್ತೈತಿ. ನಾನು ಕೇಳಿದ್ರೆ ನಿಂಗೆ ಯಾಕೆ ಹಂಗೆ ಹಿಂಗೆ ಮಕ ಮುಷ್ಣಿ ಸಿಡಿಸ್ಕೊಂಡ್ರಾತೆ ಅಂತ ಬೈಯುತ್ತೆ, ನನಗೆ ಕೊಡ್ಸಲ್ಲ ಅಪ್ಪಯ್ಯ. ಸರಿನಪ್ಪ, ಆಯಿತು, ಅವ್ನು ಬರಲಿ, ಹೇಳ್ತೀನಿ ಹೋಗು.
ಅರೆ ಗುಂಡೊಂದು ಅಕ್ಕ, ಮಕ್ಕಳಿಗೆ ಜಾಸ್ತಿ ಪಟಾಕಿ ಕೊಡಬೇಡಿ. ಅವರು ದಮ್ ಅಂದು ಮುಖಗೆ ಏನಾದರೂ ಕಣ್ಣಿಗೆ ಏನಾದರೂ ಸಿಡಿದ್ರೆ ಕಷ್ಟ ಆಗುತ್ತೆ. ಟಿವಿನಲ್ಲಿ ತೋರಿಸ್ತಾರಲ್ಲ, ನೋಡಿಲ್ವಾ ನೀವು? ಮಕ್ಳುಗಳಿಗೆ ಪಟಾಕಿ ಕೊಡಬಾರ್ದು.
ಇನ್ನೇನು ಮಾಡೋಣ ಬಾನು, ದೀಪಾವಳಿ ಹಬ್ಬ ಅಂದರೆ ಸಾಕು ಹುಡುಗರುಗಳಿಗೆಲ್ಲ ಪಟಾಕಿ ಹೊಡೆಯೋದೇ ಒಂದು ಸೀರೆ ಅವಕ್ಕೆ. ಇನ್ನೇನು ಮಾಡ್ತೀಯ, ಕೊಡಿಸ್ತಿದ್ರೆ ಸುಮ್ಮನೆ ಇರ್ತಾವ? ಏ ನಾವೇ ನಮ್ಮ ಹುಡುಗಿ ದೊಡ್ಡ ದೊಡ್ಡ ಪಟಾಕಿಗಳೇನು ಕೊಡ್ಸಲ್ಲ, ಸಣ್ಣ ಸಣ್ಣವು ಇವು ಇವು ಎಂಥವಪ್ಪ, ಸುರ್ಸುರ್ ಬತ್ತಿ, ಆಮೇಲೆ ಹೂವಿನ ಕುಂಡ, ವಿಷ್ಣು ಚಕ್ರ, ಇವು ಸಣ್ಣವು ಅವೆಂತೆಂಥವು ಬರ್ತಾವಲ್ಲ ಪಟಾಕಿಗಳು ಸಣ್ಣ ಸಣ್ಣವು, ಆಗ ಅಂಥವು ಕೊಡಿಸ್ತೀವಿ ಅಷ್ಟೇ ಕಣೆ. ನಾವಿನ್ನೇನು ದೊಡ್ಡ ದೊಡ್ಡ ಪಟಾಕಿ ಕೊಡ್ಸಲ್ಲ ನಮ್ಮ ಹುಡುಗ್ಗೆ, ಯಾವನ ಸಣ್ಣ ಪುಟ್ಟವು ಹೊಡ್ಕಂತೈತೆ ಅಷ್ಟೇ. ಏನು ಮಾಡ್ತೀಯ, ಅವನ್ನು ಕೊಡ್ಸಲ್ಲ ಅಂದರೆ ಅಳ್ಕೊಂಡು ಕುಕ್ಕಂತವೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಸಣ್ಣ ಪುಟ್ಟ ಕೊಡ್ಸೋದತ್ತ.
ಸರಿ ಗುಂಡೊಂದು ಅಕ್ಕ, ಕೊಡಿಸಿ, ಇನ್ನೇನು ಮಾಡೋಕ್ಕಾಗುತ್ತೆ, ಮಕ್ಕಳಲ್ವಾ ಹಠ ಮಾಡ್ತಾರೆ, ಕೊಡಿಸ್ಲೇಬೇಕು, ಕೊಡಿಸಿ.
ಅಯ್ಯ ಕುಕ್ಕಳೆ ಬಾನು, ಅವಾಗ್ಲಿಂದ ನಿಂತ್ಕೊಂಡೆ ಮಾತಾಡ್ತಿದ್ಯಮ್ಮ. ಕುಕ್ಕ, ಕಾಪಿನ ನಾನು ಇಕ್ಕೊಂಬತ್ತೀನಿ, ಕುಡಿಯ ನಿಬ್ರು.
ಕಾಫಿ ಏನು ಬೇಡ ಗುಂಡೊಂದು ಅಕ್ಕ, ನಾನು ಇವಾಗ ತಾನೇ ಊಟಗೆ ಮಾಡ್ಕೊಂಬಂದೆ. ಸರಿ ಕುತ್ಕೊತೀನಿ, ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ನೀವು, ಕಾಫಿ ಏನು ಬೇಡ ಇವಾಗಲೇ.
ಮತ್ತೆ ಇನ್ನೇನಮ್ಮ ಬಾನು ಸಮಾಚಾರ? ನಿಮ್ಮ ಯಜಮಾನ್ರು ಹೋಗ್ತಾವ್ರೆ ವ್ಯಾಪಾರಕ್ಕೆ?
ಹ್ಞೂ ಗುಂಡೊಂದು ಅಕ್ಕ, ಹೋಗ್ತಾರೆ, ಹೋಗ್ಲಿಲ್ಲ ಅಂದರೆ ನಡಿಬೇಕಲ್ಲ ನಮ್ಮದು ಹೊಟ್ಟೆಪಾಡು.
ಹ್ಞೂನಮ್ಮ, ಮಾಡಬೇಕು. ಅವ್ರವ್ರು ಯಾವ ಕಸುಬು ಮಾಡ್ತಾರೋ ಅವ್ರು ಮಾಡಬೇಕು, ಮಾಡಲಿಲ್ಲ ಅಂದರೆ ನಡೀತೈತೆ ಮನೆ ಹೊಟ್ಟೆಪಾಡು? ಹಾಂ, ಮತ್ತೆ ನಿಮ್ಮ ಅತ್ತೆ ಹಂಗವಳೆ ಈಗ ಪರವಾಗಿಲ್ವಾ? ಮೊದ್ಲಂಗೆ ಗಲಾಟೆ ಗಿಲಾಟೆ ಮಾಡಲ್ವಾ? ಅಲ್ಲಿ ಇಲ್ಲಿ ಬಂದರೆ ಸುಮ್ಮನೆ ಇರ್ತಾಳ ನಿಮ್ಮ ಅತ್ತೆ?
ಅಯ್ಯೋ ಇಲ್ಲ ಗುಂಡೊಂದು ಅಕ್ಕ, ಆ ಯಮ್ಮ ಅದೇ ಗಲಾಟೆನೇನೆ. ಆದರೂ ಏನು ಮಾಡ್ತೀಯಾ, ನನಗೂ ಮನೆಯಲ್ಲಿ ಇದ್ದು ಇದ್ದು ಬೇಜಾರಾಗುತ್ತೆ, ಅದಕ್ಕೆ ಸುಮ್ಮನೆ ಹಿಂಗೆ ಬರ್ತೀನಿ, ಒಂದು ಸ್ವಲ್ಪ ಹೊತ್ತು ತಿರ್ಗಾಡ್ಕೊಂಡು ಹೋಗ್ತೀನಿ. ನಮ್ಮ ಅತ್ತೆ ಹಂಗೆ ಆಡ್ತಾರೆ, ನಾನೇನು ತಲೆಗೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಗುಂಡೊಂದು ಅಕ್ಕ.
ಹೌದೇನು? ಹಂಗಾರೆ ಈಗಲೂ ಹಂಗೆ ಆಡ್ತಾಳ ನಿಮ್ಮ ಅತ್ತೆ? ಆ ಮುಂದಿದ್ದಿದ್ದೆ ಬಿಡಮ್ಮ, ಹಂಗಾರೆ ಅವಳೇನು ಬದಲಾಗಲ್ಲ. ಹಂಗಂತ ನೀನು ಯಾವಾಗ ಮನೆ ಒಳಗೆ ಇರೋಕ್ಕಾಗುತ್ತಾ ಹೇಳು? ಎಂಥರ್ಗೂ ಬೇಜಾರಾದೇ ಆಗುತ್ತೆ ಮನೆ ಒಳಗೆ ಇದ್ದರೆ. ಬರಬೇಕು, ಹಂಗಂದ್ಗಳಿಗೆ ತಿರ್ಗಾಡ್ಕೊಂಡು ಎಲ್ಲಾರನ್ನೂ ಮಾತಾಡ್ಸ್ಕೊಂಡು ಹೋಗ್ಬೇಕು. ಆವಾಗಲೇ ನಮಗೂ ಕೆಲಸ ಮಾಡೋಕ್ಕೆ ಒಂಥರ ಇದು. ಮನೆ ಒಳಗೆ ಇದ್ದರೆ ಒಂಥರ ಬೇಜಾರು, ಯಾವ ಕೆಲಸ ಮಾಡೋಕ್ಕೂ ಮನಸ್ಸೇ ಇರಲ್ಲ ಹೇಳತ್ತೆ.
ಹ್ಞೂ ಗುಂಡೊಂದು ಅಕ್ಕ, ನಾನು ಅದಕ್ಕೆ ಯಾವಾಗಾದರೂ ಏನೋ ಕೆಲಸ ಇರಲ್ವಲ್ಲ ಆವಾಗ ಬರ್ತೀನಿ, ಮಾತಾಡಿಸ್ಕೊಂಡು ಹೋಗ್ತೀನಿ, ಮತ್ತೆ ತಿರ್ಗಾ ಮನೆ ಕೆಲಸ ಇದ್ದರೆ ಮಾಡ್ಕೊತೀನಿ ಅಷ್ಟೇ ಗುಂಡೊಂದು ಅಕ್ಕ, ಇನ್ನೇನಿಲ್ಲ.
ಓಹೋ, ಏನಮ್ಮ ಬಾನು, ಚೆನ್ನಾಗಿದೆಯೇ?
ಹ್ಞೂ ಅಣ್ಣ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಎಲ್ಲಿಗೆ ಹೋಗಿದ್ರಿ ನೀವು?
ನಾನಿಲ್ಲೇ ಹೊಲ್ತಕ್ ಹೋಗಿದ್ನಮ್ಮ ತಿರ್ಗಾಡ್ಕೊಂಡು. ಲೇ ಇವಳೆ, ಉಣ್ಣಕ್ಕೆ ಕೆಂಬೋಗು, ಹೊಟ್ಟೆ ಹಸಿತೈತಿ.
ಇದೇನಜ್ಜ ಹಿಂಗಂತೀಯ? ಈ ಹೋಗ್ಬೇಕಾದ್ರೆ ನೀವು ಉಂಡು ಹೋಗಿದ್ಯಾ, ಅಲ್ಲೇ ಹೊಟ್ಟಾಸ್ಬಿಡ್ತಿ ಇಷ್ಟು ಬೇಗ? ಓಹೋ, ಸರ್ಕೊಂಡ್ ಬಿಡಪ್ಪ ನೀನು.
ಏ ಹೋಗಿ, ಹೊಲ್ದಾಗೆಲ್ಲ ತಿರ್ಗಾಡ್ಕೊಂಡ್ ಬಂದ್ನಲ್ಲ, ಈ ಮಳು ಇದಿರೋದ್ಕು ಅದಕ್ಕೂ ಚಳಿಗೂ ಅದಕ್ಕೂ ಜಾಲ್ದು ಹೊಟ್ಟೆ ಹಸಿತೈತಿ. ಹೋಗು, ಉಣ್ಣಕ್ಕೆ ಕೆಂಬೋಗು.
ಕಡಲೆಗಿಡ ಬಂದವ ಅಲೇನೆ ಕಿತ್ತಾಕನ ಆತ, ಹೆಂಗಿದ್ರು ಮಳುಯ್ತಾಯ್ತೆ ಆತ. ಇನ್ನೊಂದು 3-4 ದಿವಸ ಬಿಟ್ಟು ಒಂದು ಸ್ವಲ್ಪ ಬಿಸಿಲತ್ತೀರಿ ಕಿತ್ತಾಕಿ ಬಿಡೋಣ ನಡಿಯತ್ತ.
ಓ ಓ ಹಂಗೆ ಮಾಡೋಣ, ಹೋಗಿ ಉಣಕಿಕ್ಕೆಂಬೋಗಿ, ಹೊಟ್ಟೆ ಸಿಕ್ಕೈತಿ.
ಹ್ಞೂ, ಇನ್ನೇನ್ರಪ್ಪ ಸಮಾಚಾರ? ನಮ್ಮೂರ ಕಡೆಗೆ ಈಗ ಒಂದು 2-3 ದಿವಸದಿಂದ ನಾನು ಸಖತ್ತಾಗಿ ಮಳೆ. ನಿಮ್ಮ ಕಡೆಗೆ ಹೆಂಗೆ ಮಳೆ ಪಳೆ? ನೀವು ಏನೇನು ಬೆಳೆ ಹಾಕಿದ್ದೀರಾ ಏನು ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನಮ್ಮ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ, ನಮಗೆ ಪ್ರೋತ್ಸಾಹಿಸ್ರಪ್ಪ. ಇನ್ನು ಯಾರು ನಮಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.